ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಇಲ್ಲಿ ನಾನು ಚೆನ್ನಾಗಿದ್ದೀನಿ. ತುಂಬ ದಿನದ ಮೇಲೆ ಲಾಂಗ್ ವಿಡಿಯೋ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ಮೋಟಿವೇಶ್ನಲ್ ಕತೆ ಏನಿದೆ ಅಂತ ನೋಡೋಣ.
ಇವತ್ತಿನ ಕತೆ ಅನುಷಾಳ ಆತ್ಮವಿಶ್ವಾಸದ ಯಾತ್ರೆ. ಒಂದು ಹಳ್ಳಿ, ಆ ಹಳ್ಳಿಯ ಹೆಸರು ಶ್ರೀನಿವಾಸಪುರ. ತುಂಬ ಸೊಗಸಾದ ಹಳ್ಳಿ, ಹಸಿರು ಹಣ್ಣು ತೋಟಗಳಿಂದ ತುಂಬಿರುವ ಒಂದು ಸಣ್ಣ ಊರು. ಇದರಲ್ಲಿ ಬರುವಂಥ ಪಾತ್ರಗಳು ಅನುಷಾ ಮತ್ತು ಅವಳ ತಂಗಿ ವೈಷ್ಣವಿ ಹಾಗೂ ಅವರ ಒಬ್ಬರು ಮೇಡಮ್ ಮಹಾಲಕ್ಷ್ಮಿ ಮೇಡಮ್. ಅನುಷಾ ಅವಳ ಕ್ಯಾರೆಕ್ಟರ್ ಹೇಗೆ ಅಂದರೆ ನಿಶಬ್ದವಾದವಳು, ಯಾರೊಂದಿಗೂ ಜನರೊಂದಿಗೆ ಹೆಚ್ಚು ಮಾತಾಡ್ತಾ ಇರಲಿಲ್ಲ, ಯಾವಾಗಲೂ ದ್ವಂದ್ವದಲ್ಲಿರುವಳು, ಮುಜುಗರ ಪಡುವಂಥ ಯುವತಿ. ಅವಳಿಗೆ ಒಂದು ಆಸೆ ಶಿಕ್ಷಕಿ ಆಗಬೇಕೆಂಬುದು, ಆದರೆ ಅವಳಲ್ಲಿ ಆತ್ಮವಿಶ್ವಾಸದ ಕೊರತೆ ಇತ್ತು. ಅವಳ ತಂಗಿ ವೈಷ್ಣವಿ ಮಾತ್ರ ಬೇರೆ ಥರ, ಮಾತಿನಲ್ಲಿ ಯಾವಾಗಲೂ ತುಂಬ ಚಟಪಟ ಅಂತ ಮಾತಾಡುವಳು, ಎಲ್ಲರ ಜೊತೆ ನಗ್ನಗ್ತಾ ಮಾತಾಡುವಳು. ಒಂದು ದಿನ ಅವಳು ಅವಳ ಅಕ್ಕಳಿಗೆ ಅನುಷಾ ಅನುಷಾಳಿಗೆ ಕೇಳಿದಳಂತೆ, ಅಕ್ಕ ನಿನಗೆ ನಿನ್ನ ಕನಸು ಶಿಕ್ಷಕಿ ಆಗೋದು, ಆದರೆ ನೀನು ಈ ರೀತಿ ತುಂಬ ಮೌನವಾಗಿದ್ದರೆ ಹೇಗೆ ಸಾಧ್ಯ ಅಂತ. ಅದಕ್ಕೆ ಅನುಷಾ ಹೇಳಿದ್ಲಂತೆ, ಜನರ ಮುಂದೆ ಮಾತನಾಡೋಕ್ಕೆ ನನಗೆ ತುಂಬ ಭಯವಾಗುತ್ತೆ ಅಂತ. ವೈಷ್ಣವಿ ಈ ವಿಷಯವನ್ನು ತನ್ನ ಕಾಲೇಜಿನ ಮೇಡಮ್ ಒಬ್ಬಳು ಮಹಾಲಕ್ಷ್ಮಿ ಮೇಡಮ್ ಅಂತ ಅವಳ ಮುಂದೆ ಹೇಳಿದಳು. ಅವಳು ಒಂದು ಚಿಕ್ಕ ಯೋಜನೆಯನ್ನು ಕೊಟ್ಟರು, ಅದೇ ಮೂರು ದಿನದ ಆತ್ಮವಿಶ್ವಾಸದ ಅಭ್ಯಾಸ. ಮೊದಲ ದಿನ ದಿನ ಅವಳ ಅಭ್ಯಾಸ ಏನೆಂದರೆ ಯಾರಾದರೂ ಒಂದು ಹೊಸ ವ್ಯಕ್ತಿಯೊಂದಿಗೆ ಮಾತನಾಡುವುದು. ಅದಕ್ಕೆ ಅನುಷಾ ಏನು ಮಾಡಿದಳು, ದೇವಾಲಯದ ಬಳಿ ಕೂತಿದ್ದ ಒಬ್ಬ ಅಜ್ಜಿಯ ಜೊತೆ ಮಾತನಾಡಬೇಕೆಂದು ಯೋಚನೆ ಮಾಡಿಕೊಂಡು ಮನೆಯಿಂದ ಹೊರಡಿದಳು. ಹೋಗಿ ಅಜ್ಜಿಯ ಮುಂದೆ ನಿಂತ್ಕೊಂಡಳು. ಅವಳಿಗೆ ಇನಿಷಿಯಲಿ ಮಾತಾಡೋಕ್ಕೆ ತುಂಬ ಭಯ ಆಯಿತು, ನರ್ವಸ್ ಆಯಿತು. ಆದರೂ ಅಜ್ಜಿ ನಗುಮುಖದಿಂದ ಅವಳ ಕಡೆ ನೋಡಿದಾಗ ಅನುಷಾಳ ಭಯ ಸ್ವಲ್ಪ ಕಡಿಮೆ ಆಯಿತು. ಎರಡನೇ ದಿನ ಬರಹದ ಮೂಲಕ ಆತ್ಮವಿಶ್ಲೇಷಣೆ. ಅವಳು ದಿನದ ಅಂತ್ಯದಲ್ಲಿ ಇಂದು ನಾನು ಏನು ಕಲಿತೆ ಎಂಬುದನ್ನು ಒಂದು ಡೈರಿಯಲ್ಲಿ ಬರೆಯಲು ಶುರು ಮಾಡಿದಳು. Slowly she had started understanding herself better. ಮೂರನೇ ದಿನ ಮಕ್ಕಳ ಮುಂದೆ ಮಾತು. ಅನುಷಾ ಒಂದು ಪ್ರಾಥಮಿಕ ಶಾಲೆಗೆ ಹೋಗಿ ಮಕ್ಕಳ ಮುಂದೆ ಒಂದು ಚಿಕ್ಕ ಚಿಕ್ಕ ಕತೆ ಹೇಳಲು ಶುರು ಮಾಡಿದಳು. ಮೊದಲು ಒಂದು ಹತ್ತು ಸೆಕೆಂಡು ಹೀಗೆ ತಲೆ ಕೆಳಗೆ ಮಾಡಿಕೊಂಡು ಇಡ್ತಿದ್ಲಂತೆ. ಆಮೇಲೆ ಮಕ್ಕಳ ನಗು, ಅವಳ ಗಲಾಟೆ, ಅವಳ ಆ ಮಕ್ಕಳ ಗಲಾಟೆಯನ್ನು ಕೇಳಿದ ತಕ್ಷಣ ತಲೆ ಮೇಲೆ ಎತ್ತಿ ಕುತೂಹಲ ನೋಡಿ ಧೈರ್ಯ ಬಂತು. ಆವಾಗ ಕತೆ ಸರಾಗವಾಗಿ ಮುಂದುವರಿಯುತ್ತಿತ್ತು. ಈ ಇದೇ ಥರ ಮೂರು ತಿಂಗಳ ನಂತರ ಅನುಷಾ ಈಗ ಒಬ್ಬಳು ಶಿಕ್ಷಕಿಯಾಗಿದ್ದಾಳೆ. ಶಾಲೆಯ ವಾಸ್ತಿ ವಾರ್ಷಿಕೋತ್ಸವದ ಮುಖ್ಯ ಅತಿಥಿ ಕೂಡ ಆಗಿದ್ದಾಳೆ. ಇವಾಗ ಅವಳು ಮೈಕ್ ಹಿಡಿದು ನಗುತ್ತಾ ನೂರಾರು ಮಕ್ಕಳ ಮುಂದೆ ಮಾತನಾಡುತ್ತಾಳೆ. ಅದಕ್ಕೆ ಮಹಾಲಕ್ಷ್ಮಿ ಮೇಡಮು ಕೇಳಿದರಂತೆ, ಅನುಷಾ ಇದೇನಾ ನಿನ್ನ ಒಳಗಿನ ಶಕ್ತಿ ಅಂತ. ಅನುಷಾ ಅದಕ್ಕೆ ಹೇಳಿದಳು, ಹೌದು, ನಂದು ಇದೇ ಶಕ್ತಿ ನನ್ನೊಳಗೆ ಇತ್ತು, ನಾನು ನನ್ನ ಭಯವನ್ನೇ ಗೆದ್ದೆ.
ಈ ಕಥೆಯಿಂದ ನಮಗೆ ತಿಳಿದು ಬರುವುದೇನೆಂದರೆ, ನಮ್ಮೊಳಗಿನ ಭಯಗಳನ್ನು ನಾವು ಎದುರಿಸಿದಾಗಲೇ ನಾವು ಬೆಳೆಯಲು ಪ್ರಾರಂಭಿಸುತ್ತೇವೆ. ಪ್ರತಿಯೊಬ್ಬ ಹೆಣ್ಣು ಮಕ್ಕಳು ತನ್ನೊಳಗಿನ ಶಕ್ತಿಯನ್ನು ಅರಿತಾಗ ಆಕೆ ಮಹಾನ್ ಸಾಧನೆ ಮಾಡಬಹುದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ಕತೆ. ಮತ್ತೆ ಮುಂದಿನ ಕಥೆಯಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬೈ ಬಾಯ್.